ನಾವು ನೋಡ್ತಿದ್ದೇವೆ. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಿದ್ದೇವೆ, ಈ ಎಪಫ್ರೊದೀತನು ಆರೋಗ್ಯಕರವಾದಂಥ ಒಂದು ಸಭೆಯಲ್ಲಿ ಯಾವ ರೀತಿಗೆ ಆತನು ಉತ್ತಮವಾದಂಥ ಒಂದು ಸಾಧನವಾಗಿದ್ದಾನೆ, ಪ್ರಯೋಜನಕರವಾದಂಥ ಒಂದು ಸಾಧನವಾಗಿದ್ದಾನೆ, ದೇವರಿಗೆ ಮಹಿಮೆ ತರುವಂಥ ಒಂದು ಸಾಧನ ಯಾವ ರೀತಿಯಾಗಿದ್ದಾನೆ ಎಂಬುದಾಗಿ ನಾವು ಈ ಪತ್ರಿಕೆಯಲ್ಲಿ ನಾವು ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಎಪಫ್ರೊದೀತನ ವಿಷಯದಲ್ಲಿ ನಾವು ನೋಡುವಂಥ ಸಂದರ್ಭದಲ್ಲಿ, ಆತನ ಒಂದು ಸಾಕ್ಷಿ ಜೀವಿತ ನೋಡುವಂಥ ಸಂದರ್ಭದಲ್ಲಿ ಆತನು ಹೇಗೆ ಪ್ರಯೋಜನಕಾರಿಯಾಗಿದ್ದಾನೆ, ಆತನು ಹೇಗೆ ದೇವರ ಸೇವೆಯಲ್ಲಿ ಆತನು ಉತ್ತಮವಾದಂಥ ಸಾಧನವಾಗಿದ್ದಾನೆ ಎಂಬುದಾಗಿ ಆತನ ಕುರಿತು ನಾವು ಸ್ವಲ್ಪ ದೇವರ ವಾಕ್ಯದಲ್ಲಿ ನಾವು ನೋಡೋದಾದರೆ ನಾವು ನೋಡ್ತೇವೆ. ಈ ಎಪಫ್ರೊದೀತನು ಆತನು ಒಬ್ಬ ವ್ಯಾಪಾರಸ್ಥನಾಗಿದ್ದಾನೆಂಬುದಾಗಿ ನಾವು ಚರಿತ್ರೆಯಲ್ಲಿ ಈತನ ಬಗ್ಗೆ ನಾವು ನೋಡ್ತೇವೆ. ಈತನು ಮೊದಲು ಒಬ್ಬ ವ್ಯಾಪಾರ ಮಾಡುವಂಥ ವ್ಯಕ್ತಿಯಾಗಿದ್ದನು, ಬಿಸ್ನೆಸ್ ಮ್ಯಾನ್ ಆಗಿದ್ದನು. ಸೊ ಅಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಈ ವ್ಯಕ್ತಿ ನಾವು ನೋಡ್ತೇವೆ ಕೊಲಸೆಯಲ್ಲಿರುವಂಥ ಈ ವ್ಯಕ್ತಿ, ಕೊಲಸೆ ಪ್ರಾಂತಕ್ಕೆ ಸಂಬಂಧಪಟ್ಟಂಥ ಈ ವ್ಯಕ್ತಿ. ಆದರೆ ಈತನು ವ್ಯಾಪಾರ ಮಾಡ್ತಾ ಮಾಡ್ತಾ, ಈತನು ತನ್ನ ಒಂದು ಉದ್ಯೋಗವನ್ನು ಬಿಸ್ನೆಸ್ಸನ್ನು ಮಾಡ್ತಾ ಮಾಡ್ತಾ ನಾವು ನೋಡ್ತೇವೆ, ಆತನು ಒಂದು ಸಲ ಪೌಲನ ಒಂದು ಸುವಾರ್ತೆಯನ್ನು ಆತನು ಕೇಳ್ತಾನೆ. ಪೌಲನ ಮೂಲಕವಾಗಿ ಆತನು ಸುವಾರ್ತೆಯನ್ನು ಆತನು ಕೇಳ್ತಾನೆ. ಪೌಲನ ಮೂಲಕವಾಗಿ ಸುವಾರ್ತೆಯನ್ನು ಕೇಳಿದ ನಂತರ ಆತನು ಏನು ಮಾಡ್ತಾನಪ್ಪ ಅಂತಂದರೆ, ಆತನು ಪೌಲನು ಎಫೆಸದಲ್ಲಿರ್ತಾನೆ ಮತ್ತು ಈ ಒಂದು ಎಪಫ್ರೊದೀತನು ಕೊಲಸೆಯಲ್ಲಿರ್ತಾನೆ. ಆತನು ದೇವರ ವಾಕ್ಯವನ್ನು ಕೇಳುವುದಕ್ಕೋಸ್ಕರವಾಗಿ, ದೇವರ ವಾಕ್ಯದಲ್ಲಿ ಬೆಳೆಯುವುದಕ್ಕೋಸ್ಕರವಾಗಿ, ಆತ್ಮೀಕವಾದಂಥ ದೇವರ ದೈವಿಕವಾದಂಥ ಜ್ಞಾನವನ್ನು ಸಂಪಾದನೆ ಮಾಡೋದಕ್ಕೋಸ್ಕರವಾಗಿ ಆತನಲ್ಲಿ ಎಷ್ಟೊಂದು ದಾಹ ಇತ್ತಪ್ಪ ಅಂತಂದರೆ ದೇವರ ವಾಕ್ಯ ಕೇಳೋದಕ್ಕೋಸ್ಕರವಾಗಿ ನಾವು ನೋಡ್ತೇವೆ ಕೀರ್ತನೆ ಪುಸ್ತಕದಲ್ಲಿ ಬಾಯಾರಿದ ಜಿಂಕೆ ನೀರಿನ ತೊರೆಗಳನ್ನು ಬಯಸಿ ಯಾವ ರೀತಿಗೆ ಓಡಿ ಹೋಗ್ತದೋ ಆ ರೀತಿಗೆ ನೋಡ್ತೇವೆ. ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಎಪಫ್ರೊದೀತನು ನಾವು ನೋಡ್ತೇವೆ ಕೊಲಸೆ ಅಂತಕ್ಕಂಥ ಪ್ರಾಂತದಿಂದ, ಕೊಲಸೆ ಅಂತಕ್ಕಂಥ ಪಟ್ಟಣದಿಂದ ಆತನು ಎಫೆಸೆ ಪಟ್ಟಣಕ್ಕೆ ಪೌಲನಲ್ಲಿ ಆತನು ಸುವಾರ್ತೆಯನ್ನು ಕೇಳೋದಕ್ಕೋಸ್ಕರವಾಗಿ, ಆತ್ಮೀಕವಾದಂಥ ಬೆಳವಣಿಗೆಗೋಸ್ಕರವಾಗಿ, ದೇವರ ವಾಕ್ಯವನ್ನು ಕೇಳೋದಕ್ಕೋಸ್ಕರವಾಗಿ ಈ ಎಪಫ್ರೊದೀತನು ಕೊಲಸೆಯಿಂದ ಎಫೆಸೆ ಪಟ್ಟಣಕ್ಕೆ ಆತನು ಪ್ರಯಾಣ ಮಾಡ್ತಾ ಇದ್ದಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಈ ಕೊಲಸೆ ಪಟ್ಟಣ ಎಫೆಸೆ ಪಟ್ಟಣಕ್ಕೆ ಪ್ರಯಾಣ ಮಾಡಬೇಕಪ್ಪ ಅಂತಂದರೆ ಇಂಚು ಮಿಂಚು ಏನಿಲ್ಲಪ್ಪ ಅಂತಂದರೆ ಸುಮಾರು ನೂರ ಐವತ್ತು ಕಿಲೋಮೀಟರ್, ನೂರ ಐವತ್ತು ಕಿಲೋಮೀಟರ್ ಈತನು ಮತ್ತು ಈತನಿರುವಂಥ ಸ್ಥಳಕ್ಕೆ. ಆದರೆ ದೇವರ ವಾಕ್ಯವನ್ನು ಕೇಳುವುದಕ್ಕೋಸ್ಕರವಾಗಿ, ಪೌಲನ ಒಂದು ಆತ್ಮೀಕವಾದಂಥ ಬೋಧನೆಯನ್ನು ಕೇಳೋದಕ್ಕೋಸ್ಕರವಾಗಿ ಈ ಎಪಫ್ರೊದೀತನು ಕೊಲಸೆಯಿಂದ ನಾವು ನೋಡ್ತೇವೆ ಎಫೆಸ್ಗೆ ನೂರ ಐವತ್ತು ಕಿಲೋಮೀಟರ್ ಪ್ರಯಾಣ ಮಾಡಿ ಆತನು ದೇವರ ವಾಕ್ಯವನ್ನು ಕೇಳೋದಕ್ಕೋಸ್ಕರವಾಗಿ ಆತನು ಹೋಗ್ತಾ ಇದ್ದನು.
ಒಂದು ದುಃಖದ ಸಂಗತಿ ಏನಪ್ಪ ಅಂತಂದರೆ, ಆಗಿನ ಕಾಲದಲ್ಲಿ ಯಾವುದೇ ವಾಹನದ ಸೌಲಭ್ಯ ಇರಲಿಲ್ಲ. ಆಗಿನ ಕಾಲದಲ್ಲಿ ಪ್ರಯಾಣ ಮಾಡಬೇಕಪ್ಪ ಅಂತಂದರೆ ಯಾವುದೇ ಒಂದು ವ್ಯವಸ್ಥೆ ಇರಲಿಲ್ಲ. ಆದರೆ ಈವಾಗ ನಾವು ನೂರ ಐವತ್ತು ಕಿಲೋಮೀಟ್ರ್ ಪ್ರಯಾಣ ಮಾಡಬೇಕಪ್ಪ ಅಂತಂದರೆ ನಮಗೆ ತುಂಬ ಸಾಧನಗಳಿವೆ, ವೆಹಿಕಲ್ಗಳಿವೆ, ಕಾರ್ಗಳಿವೆ, ಬಸ್ಗಳಿವೆ, ನಾನಾ ಥರವಾದಂಥ ಸೌಲಭ್ಯ ನಮಗಿವೆ. ಈಗ ನಾವು ನೂರ ಐವತ್ತು ಕಿಲೋಮೀಟ್ರ್ ಹೋಗಬೇಕಪ್ಪ ಅಂದರೆ ಕೇವಲ ಒಂದು ಎರಡು ಗಂಟೆ ಅಥವಾ ಎರಡೂವರೆ ತಾಸಲ್ಲಿ ನಾವು ನೂರ ಐವತ್ತು ಕಿಲೋಮೀಟ್ರ್ ಈಸಿಯಾಗಿ ನಾವು ಪ್ರಯಾಣ ಮಾಡ್ಬೋದು ಈಗ. ಆದರೆ ಆಗಿನ ಕಾಲದಲ್ಲಿ ನಾವು ನೋಡ್ತಿದ್ದೇವೆ, ಯಾವುದೇ ಒಂದು ವಾಹನವಿಲ್ಲದಂಥ ಸಂದರ್ಭದಲ್ಲಿ, ಪ್ರಯಾಣಕ್ಕೆ ಯಾವುದೇ ಅನುಕೂಲವಿಲ್ಲದಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಆವಾಗ ನಡುಗೆಯಾಗಿ ಆವಾಗ ಹೋಗಬೇಕಾಗಿತ್ತು, ಕಾಲು ನಡಿಗೆಯಿಂದ ಅವರು ಪ್ರಯಾಣ ಮಾಡಬೇಕಾಗಿತ್ತು. ಹೌ ಹೇಗೆ ನಾವು ನೋಡ್ತಿದ್ದೇವೆ, ಈ ಎಫೋಪ್ರೊದಿತನು ನಾವು ನೋಡ್ತಿದ್ದೇವೆ ಹೇಗೆ ಆತನು ತಾನಿರುವಂಥ ಪಟ್ಟಣದಿಂದ ಎಫೆಸ ಪಟ್ಟಣಕ್ಕೆ ಆತನು ಕಾಲು ನಡಿಯಾಗಿ ಅಥವಾ ಯಾವುದೋ ಒಂದು ರೀತಿಯಿಂದ ಪ್ರಯಾಣವಾಗಿ ಆತನು ಹೇಗೆ ಪ್ರಯಾಣ ಮಾಡಿರ್ಬೇಕು ನೋಡ್ರಿ. ಒಂದು ದುಃಖದ ಸಂಗತಿ ಏನಪ್ಪ ಅಂತಂದರೆ, ಚರ್ಚ್ ಇವತ್ತು ಮನೆ ಪಕ್ಕದಲ್ಲಿದ್ದರೂ ಕೂಡ ಇವತ್ತು ನಾವಿರುವಂಥ ಊರಲ್ಲಿ, ನಾವಿರುವಂಥ ಸ್ಥಳದಲ್ಲಿ ದೇವರು ನಮಗೆ ಒಂದು ಆರೋಗ್ಯಕರವಾದಂಥ ಒಂದು ಸಭೆ ಕೊಟ್ಟಿರುವಂಥ ಸಂದರ್ಭದಲ್ಲಿ ಇವತ್ತು ನಾವು ನೋಡ್ತಿದ್ದೇವೆ, ಇವತ್ತು ದೇವರ ವಾಕ್ಯವನ್ನು ಕೇಳೋದಕ್ಕೋಸ್ಕರಾಗಿ ದೇವರ ಮಂದಿರಕ್ಕೆ ಎಷ್ಟು ಜನ ಬರ್ತಾ ಇದ್ದಾರೆ ಇವತ್ತು? ನಾವೇನು ನೂರ ಐವತ್ತು ಕಿಲೋಮೀಟರ್ ದೂರ ಪ್ರಯಾಣ ಮಾಡಬೇಕೇನು ಹೋಗಿಲ್ಲ. ನಮ್ಮ ದುರಾವಸ್ಥೆ ಹೇಗಿದೆಯಪ್ಪ ಅಂತಂದರೆ, ನಮ್ಮ ಕ್ರಿಸ್ತಿಯ ಜೀವಿತ ಈಗಿನ ಪ್ರಸ್ತುತವಾದಂಥ ಕ್ರೈಸ್ತ ಜೀವಿತ ಯಾವ ರೀತಿ ಇದೆ ಅಂದರೆ, ಪಕ್ಕದಲ್ಲೇ ಚರ್ಚ್ ಇದ್ದರೂ ಕೂಡ ನಮಗೆ ಬಂದು ಸಭೆಯಲ್ಲಿ ಕೂತ್ಕೊಂಡು ದೇವರ ಮಾತನ್ನು ಕೇಳುವಂಥ ಒಂದು ಬುದ್ಧಿ ಆಗಲಿ, ಜ್ಞಾನ ಆಗಲಿ, ಒಂದು ತಾಳ್ಮೆ ಆಗಲಿ, ಒಂದು ಯಾವುದೇ ವಿವೇಕ ಆಗಲಿ ಇಲ್ಲ ಇವತ್ತು ನಮ್ಮಲ್ಲಿ. ಇವತ್ತು ನಾವು ನೋಡ್ತಿದ್ದೇವೆ, ದೇವರ ಮಾತುಗಳನ್ನು ಕೇಳೋದಕ್ಕೋಸ್ಕರವಾಗಿ ಎಫಪ್ರೊದಿತನ ನಾವು ನೋಡ್ತಿದ್ದೇವೆ. ಆತನಲ್ಲಿ ಮೊಟ್ಟ ಮೊದಲನೇದಾಗಿ ಆತನಲ್ಲಿರುವಂಥ ಒಂದು ಶ್ರೇಷ್ಠವಾದಂಥ ಒಂದು ಲಕ್ಷಣ ಏನಪ್ಪ ಅಂತಂದರೆ, ಆತನು ದೇವರ ವಾಕ್ಯವನ್ನು ಆತನು ಹಸಿವೆಯಿಂದ ದಾಹದಿಂದ ಆತನು ಕೇಳುವಂಥ ವ್ಯಕ್ತಿಯಾಗಿದ್ದಾನೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಈ ಹಂಬಲ, ಈ ಆಸೆ ಆತನನ್ನು ಎಲ್ಲಿಗೆ ತೆಗೆದುಕೊಂಡು ಹೋಯ್ತಪ್ಪ ಅಂತಂದರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಆತನು ಮೊದಲನೇದಾಗಿ ಆತನಲ್ಲಿರುವಂಥ ಒಂದು ಲಕ್ಷಣ ಏನಪ್ಪ ಅಂತಂದರೆ, ದೇವರ ವಾಕ್ಯವನ್ನು ಕೇಳುವಂಥ ಒಂದು ಹಂಬಲ, ದಾಹ, ಆಸೆ ಆತನಿಗಿದ್ದರಿಂದ ಆತನು ಅಷ್ಟು ದೂರ ಪ್ರಯಾಣ ಮಾಡಿ ದೇವರ ವಾಕ್ಯವನ್ನು ಆತನು ಕೇಳಿದ್ರಿಂದ ನಾವು ನೋಡ್ತಿದ್ದೇವೆ, ಆತನು ಸೇವೆಯಲ್ಲಿ ಯಾವ ರೀತಿಗೆ ಪ್ರಯೋಜನಕರವಾದಂಥ ಒಂದು ಸಾಧನವಾಗಿ ಆತನು ಬೆಳೆದನಪ್ಪ ಅಂತಂದರೆ, ದೇವರ ಸೇವೆಯಲ್ಲಿ ಜೀವಸ್ವರೂಪನಂಥ ದೇವರ ಮನೆಯಲ್ಲಿ ಆ ಒಂದು ಸಭೆ ಆರೋಗ್ಯಕರವಾಗಿರಲು ಈತನು ಹೇಗೆ ಒಂದು ಸಾಧನವಾಗಿ ಮಾರ್ಪಟ್ಟನಪ್ಪ ಅಂತಂದರೆ, ನಾವು ನೋಡ್ತಿದ್ದೇವೆ ಇಲ್ಲಿ ಕೊಲಸ್ಸೆ ಪತ್ರಿಕೆ ಮೊದಲನೇ ಅಧ್ಯಾಯ ಏಳನೇ ವಚನದಲ್ಲಿ ಅಪೊಸ್ತಲನಾದ ಪೌಲನು ಇಲ್ಲಿ ಆತನ ಕುರಿತು ಒಂದು ಸಾಕ್ಷಿ ಹೇಳ್ತಾ ಇದ್ದಾನೆ. ನಮ್ಮ ಪ್ರಿಯ ಜೊತೆಯ ದಾಸನಾಗಿರುವಂಥ ಎಫಪ್ರೊದಿತನೆಂಬುದಾಗಿ ಆತನ ಕುರಿತು ಸಾಕ್ಷಿ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ. ಹಲ್ಲೆಲೂಯಾ.
ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಫಸ್ಟ್ ಆತನ ಲಕ್ಷಣ ಏನಪ್ಪ ಅಂತಂದರೆ ದೇವರ ವಾಕ್ಯವನ್ನು ಕೇಳುವಂಥ ತಪನ ಹಂಬಲ ಆತನಲ್ಲಿತ್ತು. ಅದು ಆತನಿಗೆ ಎಲ್ಲಿಂದ ತೆಗೆದುಕೊಂಡು ಹೋಯ್ತಪ್ಪ ಅಂತಂದರೆ ನಾವು ನೋಡ್ತೇವೆ ಪೌಲನ ಜೊತೆಗೆ ಸೇರಿ ಜೊತೆ ಕೆಲಸದವನು ಅಂತೇಳಿ ಎರಡನೇ ಒಂದು ಬಿರುದನ್ನು ಆತನ ತೆಗೆದುಕೊಂಡನು ಅಂತೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ಎರಡನೇದಾಗಿ ಈ ಒಂದು ಎಪಫ್ರೊದೀತನ ಜೀವಿತದಲ್ಲಿರುವಂಥ ಎರಡನೇ ಶ್ರೇಷ್ಠವಾದಂಥ ಲಕ್ಷಣ ಅಂತಂದರೆ, ಕೇಳಿದಂಥ ವಾಕ್ಯವನ್ನು ಆತನು ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಡದೆ ತನ್ನ ಜೀವಿತದಲ್ಲಿ ದೇವರ ವಾಕ್ಯ ಕಾರ್ಯರೂಪಕ್ಕೆ ಬರುವಂತೆ ಆತನು ಆತನು ಕೆಲಸ ಮಾಡಿಕೊಂಡು ಅದರ ಪ್ರಕಾರ ನಡೆದು ಕೊನೆಗೆ ನಾವು ನೋಡ್ತೇವೆ ಎರಡನೇದಾಗಿ ಆತನು ಏನು ಮಾಡಿದನಪ್ಪ ಅಂತಂದರೆ ಪೌಲನ ಜೊತೆ ಸೇವಕನಾಗಿ, ಪೌಲನ ಜೊತೆ ಸೇರಿ ಆತನು ಒಳ್ಳೆ ಪರಿಚಾರಕನಾಗಿ, ಒಳ್ಳೆ ಸೇವಕನಾಗಿ ಆತನು ತನ್ನ ಸೇವೆಯನ್ನು ಪ್ರಾರಂಭ ಮಾಡಿದನೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಎರಡನೇದಾಗಿ ನಾವು ಮೂರನೇದಾಗಿ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಎರಡನೇದಾಗಿ ಆತನು ಪರಿಚಾರಕನಾದನು, ಸೇವಕನಾದನು ನಾವು ನೋಡ್ತೇವೆ. ಮೂರನೇದಾಗಿ ನಾವು ನೋಡ್ತೇವೆ ಆತನು ನಂಬಿಗಸ್ತನಾದಂಥ ಸೇವಕನಾದನೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಓದ್ತೀರಮ್ಮ ಯಾರಾದರೂ ಏಳನೇ ವಚನ ಓದ್ತೀರಾ ಗಟ್ಟಿಯಾಗಿ?
ನಮ್ಮ ಪ್ರಿಯ ಜೊತೆಯ
ನಮ್ಮ ಪ್ರಿಯ ಜೊತೆಯ
ದಾಸನಾದ ಎಪಫ್ರನಿಂದ
ದಾಸನಾದ ಎಪಫ್ರನಿಂದ
ಆ ಸತ್ಯೋಪದೇಶವನ್ನು ಕಲಿತುಕೊಂಡಿರಿ.
ಆ ಸತ್ಯೋಪದೇಶವನ್ನು ಕಲಿತುಕೊಂಡಿರಿ, ಅವನು ನಿಮಗೋಸ್ಕರ
ಅವನು ನಿಮಗೋಸ್ಕರ ಕ್ರಿಸ್ತನ ನಂಬಿಗಸ್ತನಾದ ಸೇವಕನು.
ಆ ಕ್ರಿಸ್ತನಲ್ಲಿ ಆತನು ಹೇಗಿದ್ದಾನಂತೆ, ಆತನು ನಂಬಿಗಸ್ತನಾಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿರಿ. ಹಲ್ಲೆಲೂಯಾ. ಇದು ಮೂರನೇ ಲಕ್ಷಣ ರೀ ಎಪಫ್ರೊದೀತನು. ಒಂದು ಸಭೆ ಜೀವಸ್ವರೂಪನಾದಂಥ ದೇವರ ಸಭೆ, ದೇವರ ಮಂದಿರ ಆರೋಗ್ಯಕರವಾಗಿರ್ಬೇಕಪ್ಪ ಅಂತಂದರೆ ನಾವು ನೋಡ್ತೇವೆ ಅಲ್ಲಿ ಆರೋಗ್ಯಕರವಂಥ ಸಾಧನದ ಲಕ್ಷಣಗಳೇನಿರ್ತಾವಪ್ಪ ಅಂತಂದರೆ ನಾವು ನೋಡ್ತೇವೆ ಎಪಫ್ರೊದೀತನ ಜೀವಿತದಲ್ಲಿ ನಾವು ನೋಡ್ತಿದ್ದೇವೆ ಆತನು ಒಳ್ಳೆ ಆತನು ಕ್ರಿಸ್ತನಲ್ಲಿ ನಂಬಿಗಸ್ತನಾದಂಥ ವ್ಯಕ್ತಿಯಾಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ. ದುಃಖದ ಸಂಗತಿ ಏನಪ್ಪ ಅಂತಂದರೆ ಇವತ್ತು ಕ್ರಿಸ್ತನಲ್ಲಿ, ದೇವರಲ್ಲಿ, ದೇವರ ಮನೆಯಲ್ಲಿ ನಂಬಿಗಸ್ತರು ಕಾಣ್ತಾ ಇಲ್ಲ. ದೇವರ ಸೇವೆಯಲ್ಲಿ ನಂಬಿಗಸ್ತರಿಲ್ಲ, ದೇವರ ಮನೆಯಲ್ಲಿ ಬರುವಂಥವ್ರು ನಂಬಿಗಸ್ತರಿಲ್ಲ. ನಾವು ನೋಡ್ತಿದ್ದೇವೆ ಇವತ್ತು ನಾವು ನೋಡ್ತಿದ್ದೇವೆ ಇವತ್ತು ನಂಬಿಗಸ್ತರ ಬದಲಾಗಿ ಇವತ್ತು ಚರ್ಚ್ಗಳಲ್ಲಿ ಯಾರು ತುಂಬ್ತಾ ಇದ್ದಾರೆ ಅಂದರೆ ನಾಮಕಾರ್ಥ ವ್ಯಕ್ತಿಗಳು ಇವತ್ತು ಹೆಚ್ಚು ಚರ್ಚ್ನಲ್ಲಿ ಸೇರ್ತಾ ಇದ್ದಾರೆ ಅಂತೇಳಿ. ಇವತ್ತು ಅನೇಕ ಸಭೆಗಳಲ್ಲಿರುವಂಥ ಹೆಚ್ಚಿನ ಸಂಖ್ಯೆ ಯಾವುದಪ್ಪ ಅಂತಂದರೆ ನಂಬಿಗಸ್ತರ ಸಂಖ್ಯೆ ಹೆಚ್ಚಿಗಿಲ್ಲ ಇವತ್ತು ಚರ್ಚ್ಗಳಲ್ಲಿ. ಇವತ್ತು ಚರ್ಚ್ಗಳಲ್ಲಿ ಏನು ಹೆಚ್ಚಾಗಿದೆಯಪ್ಪ ಅಂತಂದರೆ ನಾಮಕಾರ್ಥ ವ್ಯಕ್ತಿಗಳ ಸಂಖ್ಯೆ ಹೆಚ್ಚಾಗ್ತದೆ. ಅದರಿಂದಲೇ ನಾವು ನೋಡ್ತಿದ್ದೇವೆ ಇವತ್ತು ದೇವರು ಸ್ವರಕ್ತವನ್ನು ಸುರಿಸಿಕೊಂಡಂಥ ಸಭೆ ಆರೋಗ್ಯಕರವಾಗಿ ಇಲ್ಲದೇ ಇರುವುದಕ್ಕೆ ಕಾರಣ ಏನಪ್ಪ ಅಂತಂದರೆ ಸಭೆಯ ಒಂದು ಕ್ಷೇಮಾಭಿವೃದ್ಧಿ ಇಲ್ಲದಿರೋಕ್ಕೆ ಒಂದು ಕಾರಣ ಏನಪ್ಪ ಅಂತಂದರೆ ನಾವು ನೋಡ್ತಿದ್ದೇವೆ ಇವತ್ತು ಅನೇಕರು ದೇವರ ಮನೆಗೆ ಬರುವಂಥವ್ರು, ದೇವ್ರ ಮಂದಿರಕ್ಕೆ ಬರುವಂಥವ್ರು ನಾವು ನೋಡ್ತಿದ್ದೇವೆ, ಅನೇಕರು ನಾವು ನೋಡ್ತಿದ್ದೇವೆ ನಂಬಿಗಸ್ತಿಕೆಯನ್ನು ಕಾಪಾಡ್ಕೊಳ್ತಾ ಇಲ್ಲ, ದೇವರಿಗೆ ನಂಬಿಗಸ್ತರಾಗಿಲ್ಲ.
ಅವರು ಹೇಗೆ ಇದ್ದಾರಪ್ಪ ಅಂತಂದರೆ, ಅವರು ನಾಮಕಾರ್ಥ ವ್ಯಕ್ತಿಗಳಾಗಿ ಇವತ್ತು ಸಭೆಗಳಿಗೆ ಬರೋದ್ರಿಂದ ಅವರು ದೇವರಿಗೆ ಪ್ರಯೋಜನ ಇಲ್ಲ, ದೇವರ ಸೇವೆಯಲ್ಲಿ ಪ್ರಯೋಜನ ಇಲ್ಲ, ದೇವರ ಕೆಲಸದಲ್ಲಿ ಯಾವುದೇ ಪ್ರಯೋಜನ ಇಲ್ಲ. ಆದರೆ ದೇವರಿಗೆ ಯಾರು ಬೇಕಪ್ಪ ಅಂತಂದರೆ ನಾವು ನೋಡ್ತೇವೆ, ಇವತ್ತು ನಾಮಕಾರ್ಥರು ಇವತ್ತು ದೇವರಿಗೆ ಬೇಕಾಗಿಲ್ಲ. ದೇವರಿಗೆ ಯಾರು ಬೇಕಪ್ಪ ಅಂತಂದರೆ ನಂಬಿಗಸ್ತರು ದೇವರಿಗೆ ಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಒಂದು ವೇಳೆ ದೇವರ ಮನೆಯಲ್ಲಿ, ದೇವರ ಮಂದಿರದಲ್ಲಿ ನಂಬಿಗಸ್ತರು ಒಂದೇಳೆ ಇದ್ರಪ್ಪ ಅಂತಂದರೆ ಆ ಸಭೆ ಅಂತಕ್ಕಂಥದ್ದು ತುಂಬ ಆರೋಗ್ಯಕರವಾಗಿರ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ಇದು ಮೂರನೇದಾಗಿ. ಮತ್ತು ನಾಲ್ಕನೇದಾಗಿ ನಾವು ನೋಡ್ತೇವೆ, ಈ ಎಪಫ್ರೊದೀತನಲ್ಲಿರುವಂಥ ಒಂದು ಶ್ರೇಷ್ಠವಾದಂಥ ಲಕ್ಷಣ ಏನಪ್ಪ ಅಂತಂದರೆ ನಾವು ನೋಡ್ತೇವೆ ಆತನು ಸತ್ಯವನ್ನು ಅರಿತಂಥ ವ್ಯಕ್ತಿಯಾಗಿದ್ದಾನೆ ಎಂಬುದಾಗಿ ನೋಡ್ತಾ ಇದ್ದೀವಿ ಅಂತೇಳಿ. ಹಲ್ಲೆಲೂಯಾ. ಆತನು ನಾಲ್ಕನೇದಾಗಿ ಆತನಲ್ಲಿ ಯಾವ ಸ್ವಭಾವ ಇದೆ ರೀ? ಆತನು ಸತ್ಯವನ್ನು ಅರಿತಂಥ ವ್ಯಕ್ತಿಯಾಗಿದ್ದಾನೆಂಬುದಾಗಿ ದೇವರ ವಾಕ್ಯ ನೋಡ್ತೀವಿ. ಓದ್ತೀರಾ ಯಾರಾದರೂ? ಏಳನೇ ವಚನ ಓದ್ರಿ.
ನಮ್ಮ ಪ್ರಿಯ ಜೊತೆಯ ದಾಸನಾದ
ನಮ್ಮ ಪ್ರಿಯ ಜೊತೆ ದಾಸನಾದ ಎಪಫ್ರನಿಂದ
ಎಪಫ್ರನಿಂದ ಆ ಸತ್ಯೋಪದೇಶವನ್ನು ಕಲಿತುಕೊಂಡಿರಿ.
ಹಾ ಈ ಕೊಲೊಸ್ಸೆ ಸಭೆಯವರು ಸತ್ಯೋಪದೇಶ ಯಾರಲ್ಲಿಂದ ಕಲ್ತಾರಂತಾರೆ? ಸತ್ಯ ಅನ್ನೋದು ಹೆಂಗೆ ಗೊತ್ತಾಯ್ತಂತ ಅವ್ರಿಗೆ? ಎಪಫ್ರೊದೀತನಿಂದ ಗೊತ್ತಾಯ್ತು. ಈ ಎಪಫ್ರೊದೀತನಲ್ಲಿ ಸತ್ಯ ಅಂತಕ್ಕಂಥದ್ದು ಮನೆ ಮಾಡಿದ್ದರಿಂದ ಈ ಎಪಫ್ರೊದೀತನಲ್ಲಿ ನಾವು ನೋಡ್ತೇವೆ ಸತ್ಯದ ಬಗ್ಗೆ ಪರಿಜ್ಞಾನ ಆತನಿಗೆ ಇದ್ದಿದ್ದರಿಂದ, ಸತ್ಯವು ಆತನ ಜೀವಿತದಲ್ಲಿ ಆಳ್ವಿಕೆ ಮಾಡ್ತಾ ಇರೋದ್ರಿಂದ ನಾವು ನೋಡ್ತೇವೆ ಆತನು ಸಭೆಗೆ, ಆತನು ಕೊಲೊಸ್ಸೆ ಸಭೆಯವರಿಗೆ ಆತನು ಏನು ಕಲಿಸಿದನಂತ್ರಿ? ಸತ್ಯೋಪದೇಶವನ್ನು ಕಲಿಸಿದನು. ಇವತ್ತು ಸಭೆಯಲ್ಲಿ ಅನೇಕ ಸಭೆಗಳಲ್ಲಿ ಇವತ್ತು ಅನೇಕ ಸೇವಕರಾಗಲಿ, ಅನೇಕ ಸೇವೆ ಮಾಡುವಂಥವರಾಗಲಿ, ಸಭೆಯಲ್ಲಿ ಇವತ್ತು ಏನು ಕಲಿಸ್ತಾ ಇದ್ದಾರೆ ವಿಶ್ವಾಸಿ ಮಕ್ಕಳಿಗಪ್ಪ ಅಂತಂದರೆ, ಇವತ್ತು ಸಭೆಗೆ ಬರುವಂಥ, ಚರ್ಚಿಗೆ ಬರುವಂಥ ವಿಶ್ವಾಸಿ ಮಕ್ಕಳಿಗೆ ಏನು ಕಲಿಸ್ತಾ ಇದ್ದಾರಪ್ಪ ಅಂತಂದರೆ ಸತ್ಯೋಪದೇಶ ಇವತ್ತು ಕಲಿಸ್ತಾ ಇಲ್ಲ. ಸತ್ಯ ಉಪದೇಶ ಮರೆಯಾಗಿ ಹೋಗ್ತಾ ಇದೆ. ಇವತ್ತು ಎಲ್ಲಿ ನೋಡಿದ್ರೂ ಕೂಡ, ಯಾವುದೇ ಒಂದು ಕ್ರೂಸೈಡ್ ನೋಡಿದ್ರೂ ಕೂಡ ಬರೇ ಹೀಲಿಂಗು, ಬರೇ ಸ್ವಸ್ಥತೆ, ಬರೇ ಸ್ವಸ್ಥತೆ, ಬರೇ ಹೀಲಿಂಗು, ಬರೇ ಹೀಲಿಂಗು, ಬರೇ ಆಶೀರ್ವಾದ. ಇವತ್ತು ರಕ್ಷಣೆ ಕುರಿತಾಗಲಿ, ಆತ್ಮದ ಕುರಿತಾಗಲಿ ನಾವು ನೋಡ್ತಿದ್ದೇವೆ, ಇವತ್ತು ಪ್ರಸಂಗಗಳು ಇವತ್ತು ಅನೇಕ ಕಡೆ ಕಣ್ಮರೆಯಾಗಿ ಹೋಗ್ತವೆ ಅಂತೇಳಿ. ಆದರೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಪೌಲನು ಎಷ್ಟು ಸಂತೋಷದಿಂದ ಈ ಮಾತು ಹೇಳ್ತಾ ಇದ್ದಾನಪ್ಪ ಅಂತಂದರೆ, ಕೊಲೊಸ್ಸೆ ಸಭೆಯವರಿಗೆ ಯಾವ ರೀತಿ ಹೇಳ್ತಾ ಇದ್ದಾನೆ ಅಂದರೆ, ನಮ್ಮ ಪ್ರಿಯ ಜೊತೆಯ ದಾಸನಾಗಿರುವಂಥ ಎಪಫ್ರೊದೀತನಿಂದ ನೀವು ಸತ್ಯೋಪದೇಶವನ್ನು ಕಲಿತುಕೊಂಡಿದ್ದೀರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ ಅಂತೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರ ಮನೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಆರೋಗ್ಯಕರವಾದಂಥ ದೇವರ ಮನೆಯಲ್ಲಿ ಉತ್ತಮವಾದಂಥ ಸಾಧನೆಗಳಿದ್ದರೆ ಮಾತ್ರ ನಾವು ನೋಡ್ತೇವೆ ಆ ಸಭೆ ಅಂತಕ್ಕಂಥದ್ದು ಕ್ಷೇಮವಾಗಿರ್ತದೆ, ಆ ಸಭೆ ಅಂತಕ್ಕಂಥದ್ದು ಆರೋಗ್ಯಕರವಾಗಿರ್ತದೆ. ನಾವು ನೋಡ್ತೇವೆ ಉತ್ತಮವಾದ ಒಂದು ಸಾಧನೆಗಳ ಲಕ್ಷಣ ಏನಪ್ಪ ಅಂತಂದರೆ, ಸಂಘ ಕ್ಷೇಮಾಭಿವೃದ್ಧಿಗೋಸ್ಕರವಾಗಿ ಸಭೆಗೆ ಬರುವಂಥ ವಿಶ್ವಾಸಿ ಮಕ್ಕಳಲ್ಲಿರಬೇಕಂತ ಪ್ರಾಮುಖ್ಯವಾದಂಥ ಒಂದು ನಾಲ್ಕು ಲಕ್ಷಣಗಳಲ್ಲಿ ಏನೆಂಬುದಾಗಿ ನಾವು ಎಪಫ್ರೊದೀತನ ಜೀವಿತದ ಮೂಲಕವಾಗಿ ನಾವು ನೋಡ್ತಾ ಬಂದಿದ್ದೇವೆ. ಆತನು ಎಂಥ ಅದ್ಭುತವಾದಂಥ ಒಂದು ಸಾಧನವಾಗಿದ್ದನಪ್ಪ ಅಂತಂದರೆ, ಮೊದಲನೇದಾಗಿ ಆತನಿಗೆ ದೇವರ ವಾಕ್ಯವನ್ನು ಕೇಳುವಂಥ ತಪನ ಮತ್ತು ಹಂಬಲ ಆತನಿಗಿತ್ತು.
ಎರಡನೇದಾಗಿ ನಾವು ನೋಡ್ತಿದ್ದೇವೆ, ಆ ವ್ಯಕ್ತಿಯಲ್ಲಿ ನಾವು ನೋಡ್ತಿದ್ದೇವೆ ದೇವರ ವಾಕ್ಯವನ್ನು, ಸತ್ಯವನ್ನು ಆತನು ಗ್ರಹಿಸಿಕೊಂಡು ಆತನು ಸತ್ಯವನ್ನು ಉಪದೇಶ ಮಾಡುವಂಥವನಾಗಿದ್ದಾನೆ ಅಂತ ಹೇಳಿದ್ರೆ. ಹಲ್ಲೆಲೂಯಾ. ಸುಳ್ಳು ಅಂತಂದರೆ ಆತನಿಗೆ ಆಗ್ತಾ ಇರಲಿಲ್ಲ. ಆತನ ಏನೇ ಹೇಳಿದ್ರು, ಏನೇ ಕಲಿಸಿದ್ರು ಸಭೆಯಲ್ಲಿ ಆತನು ಸತ್ಯೋಪದೇಶವನ್ನು ಆತನು ಮಾಡ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ. ಹಲ್ಲೆಲೂಯಾ. ನಾವು ನೋಡ್ತೇವೆ ಮೂರನೇದಾಗಿ ಆತನು ಅಪೊಸ್ತಲನಾದ ಪೌಲನಿಗೆ ಜೊತೆಯ ಕೆಲಸದವನಾಗಿ, ಜೊತೆ ಸೇವಕನಾಗಿ ಆತನು ಮೂರನೇದಾಗಿ ಆತನು ಮಾರ್ಪಟ್ಟನೆಂಬುದಾಗಿ ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ. ಮತ್ತು ನಾಲ್ಕನೇದಾಗಿ ನಾವು ಎಪಫ್ರೊದೀತನ ಕುರಿತು ನಾವು ನೋಡ್ತಿದ್ದೇವೆ, ಆತನು ಕ್ರಿಸ್ತನಲ್ಲಿ ದೇವರಿಗೆ, ಆತನು ಸಭೆಗೂ, ಕ್ರಿಸ್ತನ ಸಭೆಗೂ ಆತನು ನಂಬಿಗಸ್ತನಾದಂಥ ವ್ಯಕ್ತಿಯಾಗಿದ್ದಾನೆ ಎಂಬುದಾಗಿ ನೋಡ್ತೀವಿ ಅಂತ ಹೇಳಿರಿ. ಹಲ್ಲೆಲೂಯಾ. ದೇವರಿಗೆ ಬೇಕಾಗಿರುವಂಥದ್ದು ನಂಬಿಗಸ್ತರು, ನಾಮಕಾರ್ಥರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನಾವು ನೋಡ್ತೇವೆ ನಂಬಿಗಸ್ತರು ಅನ್ನುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ ಮೋಸೆ ಕುರಿತು ನಾವು ನೋಡ್ತೇವೆ ಇಬ್ರಿಯ ಪತ್ರಿಕೆಯಲ್ಲಿ ಮೋಸೆ ಕುರಿತು ಕೂಡ ಅಲ್ಲಿ ದೇವರು ಸಾಕ್ಷಿ ಹೇಳ್ತಾನೆ ಅಂದರೆ, ಮೋಸೆ ನನ್ನ ಮನೆಯಲ್ಲೆಲ್ಲ ಆತನು ನಂಬಿಗಸ್ತನಾಗಿದ್ದಾನೆ ಎಂಬುದಾಗಿ ಸಾಕ್ಷಿ ಯಾರು ಹೇಳ್ತಾರೆ? ದೇವರು ಹೇಳ್ತಾನೆ. ಇಲ್ಲಿ ಈ ಎಪಫ್ರೊದೀತನ ಕುರಿತು ಸಾಕ್ಷಿ ಯಾರು ಹೇಳ್ತಾ ಇದ್ದಾರೆ? ಪೌಲನು ಹೇಳ್ತಾ ಇದ್ದಾನೆ. ಪೌಲನು ಹೇಳ್ತಾ ಇದ್ದಾನೆ, ಜೊತೆಗೆ ಪರಿಶುದ್ಧಾತ್ಮ ದೇವರು ಬರೆಯುವಂಥ ವ್ಯಕ್ತಿಗೆ ಈತನ ಹೆಸರನ್ನು ಆತನು ಮರಿಬೇಡ ಎಂಬುದಾಗಿ ಆತನು ಹೇಳಿ ಬರೆಸಿಟ್ಟಿದ್ದಾನೆ ಅಂತೇಳಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ವ್ಯಾಪಾರ ಮಾಡುವಂಥ ಈ ವ್ಯಕ್ತಿ, ಬಿಸ್ನೆಸ್ ಮಾಡುವಂಥ ಈ ವ್ಯಕ್ತಿ ದೇವರ ವಾಕ್ಯವನ್ನು ಕಲಿತು ಸತ್ಯವನ್ನು ಗ್ರಹಿಸಿಕೊಂಡು ನಂಬಿಗಸ್ತನಾದಂಥ ಪರಿಚಾರಕನಾಗಿ, ನಂಬಿಗಸ್ತನಾದಂಥ ಸೇವಕನಾಗಿ, ಒಬ್ಬ ಸುವಾರ್ತೆಯಲ್ಲಿ ಸೇವೆಯಲ್ಲಿ ಪ್ರಯಾಸ ಪಡುವಂಥ ವ್ಯಕ್ತಿಗೆ ಜೊತೆ ದಾಸನಾಗಿದ್ದು ಆತನು ಕೊನೆಗೆ ನಾವು ನೋಡ್ತಿದ್ದೇವೆ ಕೇವಲ ಸತ್ಯೋಪದೇಶವನ್ನು ಮಾಡೋದು ಅಲ್ಲಿಗೆ ಬಿಡದೆ ಆತನನ್ನು ನೋಡ್ತೇವೆ ಎಪಫ್ರೊದೀತನು ಆತನ ಮೂಲಕವಾಗಿ ಸಭೆಯನ್ನು ಕೂಡ ಆತನು ಸ್ಥಾಪನೆ ಮಾಡೋದೆಂಬುದಾಗಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಎಪಫ್ರೊದೀತನು ಎಲ್ಲಿಂದ ಎಲ್ಲಿಗೆ ಆತನ ಒಂದು ಜರ್ನಿ ಬಂತಪ್ಪ ಅಂತಂದರೆ, ಆ ದೇವರ ವಾಕ್ಯವನ್ನು ಹಂಬಲವಾಗಿ ಕೇಳೋದ್ರಿಂದ ಆತನ ಜೀವಿತ ದೇವರು ಯಾವ ರೀತಿಗೆ ತೆಗೆದುಕೊಂಡು ಬಂದನಪ್ಪ ಅಂತಂದರೆ, ಆತನೇ ನಾವು ನೋಡ್ತೇವೆ ಕೊಲಸ್ಸೆ ಸಭೆಯನ್ನು ಆತನೇ ಸ್ಥಾಪನೆ ಮಾಡಿದನು. ಕೊಲಸ್ಸೆ ಸಭೆಯ ಸ್ಥಾಪಕರು ಯಾರೆಂಬುದನ್ನು ನೋಡುವಂಥ ಸಂದರ್ಭದಲ್ಲಿ ಎಪಫ್ರೊದೀತನೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಈ ರೀತಿಯಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಸಭೆ ಪ್ರಾರ್ಥನೆಗೆ ಬಂದಿರುವಂಥ ನಾವು, ಚರ್ಚ್ ಪ್ರೇಯರಿಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಇವತ್ತು ಸಂಘ ಕ್ಷೇಮಾಭಿವೃದ್ಧಿ ಆಗಬೇಕಪ್ಪ ಅಂತಂದರೆ, ದೇವರು ಸ್ವರಕ್ತನು ಸುರ್ಕೊಂಡಂಥ ಸಭೆ ಆರೋಗ್ಯಕರವಾಗಿರಬೇಕಪ್ಪ ಅಂತಂದರೆ, ದೇವರ ಮನೆಯಲ್ಲಿರುವಂಥ ನಾವು, ದೇವರ ಒಂದು ಮಂದಿರಕ್ಕೆ ಬರುವಂಥ ನಾವು, ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು, ನಮ್ಮಲ್ಲಿ ಕೂಡ ನಾವು ನೋಡ್ತಿದ್ದೇವೆ ಈ ನಾಲ್ಕು ಸ್ವಭಾವಗಳು, ನಾಲ್ಕು ಗುಣಲಕ್ಷಣಗಳು ನಮ್ಮಲ್ಲಿ ಕೂಡ ಇರಬೇಕು. ಆವಾಗಲೇ ಏನಾಗ್ತದಪ್ಪ ಅಂತಂದರೆ, ನಾವು ಜೀವ ಸ್ವರೂಪ ದೇವರ ಮನೆಯಲ್ಲಿ, ದೇವರ ಸಭೆಯಲ್ಲಿ ನಾವು ನೋಡ್ತೇವೆ, ಆರೋಗ್ಯಕರವಾದಂಥ ಸಭೆಯಲ್ಲಿ ನಾವು ಆರೋಗ್ಯಕರವಾದಂಥ ದೇವರ ಸಭೆಗೆ ಉತ್ತಮವಾದಂಥ ಸಾಧನಗಳಾಗಿ ನಾನು ನೀನು ಮಾರ್ಪಡ್ತೀವಿ ಅಂತೇಳಿ. ಒಂದು ವೇಳೆ ಈ ಸ್ವಭಾವ, ಈ ಲಕ್ಷಣ ನಮ್ಮಲ್ಲಿರಲಿಲ್ಲಪ್ಪ ಅಂತಂದರೆ, ಚರ್ಚಿಗೆ ಬರೋರಿಗೆ ಈ ಸ್ವಭಾವ, ಈ ಲಕ್ಷಣ ಇರಲಿಲ್ಲಪ್ಪ ಅಂತಂದರೆ, ಕೇವಲ ನಾವು ನಾಮಕರ್ತರು ಮಾತ್ರ ಆಗಿ ಬರೀ ಬಂದು ಹೋಗುವುದಕ್ಕೆ ಮಾತ್ರ ನಾವು ಸೀಮಿತವಾದೇವಪ್ಪ ಅಂತಂದರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಮ್ಮಿಂದ ದೇವರ ಒಂದು ಮಂದಿರವಾಗಲಿ, ದೇವರ ಒಂದು ಸೇವೆ ಆಗಲಿ, ದೇವರ ಒಂದು ಜೀವಸ್ವರೂಪನಾದ ದೇವರ ಸಭೆಯಾಗಲಿ ಆರೋಗ್ಯಕರವಾಗಿರಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರವಾಗಿ ಈ ಚರ್ಚ್ ಪ್ರೇಯರಿಗೆ ಬಂದಿರುವಂಥ ನಾವೆಲ್ಲರೂ ಕೂಡ, ಈ ಸಂಘ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಒಂದು ಬಹಳ ಪ್ರಾಮುಖ್ಯವಾಗಿ ಮಾಡಲೇಬೇಕಾದಂಥ ಒಂದು ಪ್ರಾರ್ಥನೆ ಇವತ್ತು ನಾನು ನೀನು ಮಾಡಬೇಕಾಗಿದೆ. ಇವತ್ತು ಅತಿ ಅವಶ್ಯಕವಾದಂಥ ಪ್ರಾರ್ಥನೆ ಇವತ್ತು ನಾನು ನೀನು ಮಾಡಬೇಕಾಗಿದೆ. ಕಾರಣ ಏನಪ್ಪ ಅಂತಂದರೆ, ನಾವು ನೋಡ್ತೇವೆ ಇವತ್ತು ಅನೇಕರಿಗೆ ಇವತ್ತು ದೇವರ ವಾಕ್ಯ ಅಂತಂದರೆ ಅಲರ್ಜಿ ಇದೆ. ಇವತ್ತು ದೇವರ ವಾಕ್ಯ ಅಂತಂದರೆ ಇವತ್ತು ಅಲರ್ಜಿ ಇದೆ. ಇವತ್ತು ಲೋಕದಲ್ಲಿರುವಂಥ ಮಾತುಗಳು ಕೇಳ್ರಿ, ಗೇಲಿ ಮಾತುಗಳು ಕೇಳ್ರಿ, ಕತೆಗಳು ಕೇಳ್ರಿ ಅಂದರೆ ರಾತ್ರಿಯಿಂದ ಬೆಳಗ್ಗೆ ತನಕ ಕುಂತು ಕೇಳಂದ್ರೆ ಕೇಳ್ತಾರೆ. ಆದರೆ ದೇವ್ರ ಮಾತು ಅಂತ ಕೇಳುವಂಥ ತಾಳ್ಮೆ ಆಗಲಿ ಇವತ್ತು ಕ್ರೈಸ್ತರಲ್ಲಿ ಇಲ್ಲ ಇವತ್ತು. ಅದಕ್ಕೋಸ್ಕರವಾಗಿ ನಾನು ನೀನು ಬಹಳ ಪ್ರಾಮುಖ್ಯವಾಗಿ ಇವತ್ತು ದೇವರ ಮನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಒಂದು ಪ್ರಾರ್ಥನೆ ಮಾಡಬೇಕು. ದೇವರೇ, ನೀನು ಆರಿಸ್ಕೊಂಡಂಥ ಜನ, ರಕ್ಷಣೆ ಹೊಂದಿದಂಥ ಪ್ರಜೆಗಳು, ಪ್ರತಿ ಕುಟುಂಬದಲ್ಲಿ ದೇವರೇ ಹೌದು ಸ್ವಾಮಿ, ನಿನ್ನ ಮಾತುಗಳನ್ನು ಎಫಪ್ರದಿತನು ಯಾವ ರೀತಿಗೆ ಕೇಳುವಂಥ ಹಂಬಲ ಆತನಲ್ಲಿತ್ತು ದೇವ, ಪ್ರತಿ ಕುಟುಂಬದಲ್ಲಿ ದೇವ ಸ್ವಾಮಿ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಸೇರಿ ಅಪ್ಪ ಪ್ರತಿಯೊಬ್ಬರಲ್ಲಿ ನಿನ್ನ ಮಾತುಗಳನ್ನು ಕೇಳುವಂಥ ಹಂಬಲ ದೇವರೇ ಹೌದು ಸ್ವಾಮಿ ಪ್ರತಿ ಕುಟುಂಬದಲ್ಲಿ ದಯಪಾಲಿಸಪ್ಪ ದೇವರೇ. ಇದನ್ನು ನಾನು ನೀನು ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ ದೇವರೇ ಹೌದು ಸ್ವಾಮಿ, ಇವತ್ತು ಚರ್ಚಿಗೆ ಬರುವಂಥವ್ರು, ಸಭೆಗೆ ಬರುವಂಥವ್ರು ಅವರು ನಂಬಿಗಸ್ತರಲ್ಲ, ನಾಮಕಾರ್ತರಿದ್ದಾರೆ. ಎಲ್ಲಿ ತನಕ ನಾಮಕಾರ್ತರಿರ್ತಾರೋ, ಎಲ್ಲಿ ತನಕ ಅವರು ನಂಬಿಗಸ್ತರಾಗಿ ಮಾರ್ಪಡುವುದಿಲ್ಲವೋ, ಬದಲಾವಣೆ ಬರುವುದಿಲ್ಲವೋ, ಅಲ್ಲಿ ತನಕ ದೇವರೇ ಹೌದು ಸ್ವಾಮಿ ನಿನ್ನ ಸೇವೆಯಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಇರಂಗಿಲ್ಲ, ನಿನ್ನ ಸಭೆ ಅಂತಕ್ಕಂಥದ್ದು ಆರೋಗ್ಯಕರವಾಗಿರುವುದಿಲ್ಲ. ಅದಕ್ಕೆ ದೇವರೇ ಹೌದು ಸ್ವಾಮಿ, ನಮ್ಮ ಫಿಲದೆಲ್ಫಿಯಾ ಪ್ರಾರ್ಥನಾ ಮಂದಿರದಲ್ಲಿ ಇವತ್ತು ಕ್ರೈಸ್ತರು ಅನಿಸ್ಕೊಂಡಂಥವ್ರು ನಾಮಕಾರ್ತರು ಆಗಿ ಸಭೆಗೆ ಬರದಂತೆ ನಂಬಿಗಸ್ತರಾಗಿ ದೇವ ನಿನ್ನ ಸೇವೆಯಲ್ಲಿ ಅವರು ಬರುವಂತೆ ಸಹಾಯ ಮಾಡ್ರಪ್ಪ ಅಂತೇಳಿ ನಾನು ನೀನು ಪ್ರಾರ್ಥನೆ ಮಾಡಬೇಕಾಗಿದೆ. ಮೂರನೇದಾಗಿ ದೇವರೇ, ಅನೇಕರು ಇವತ್ತು ಅಸತ್ಯದ ಕಡೆಗೆ ನಡೆದಿದ್ದಾರೆ. ದೇವರೇ ಹೌದು ಸ್ವಾಮಿ, ಅನೇಕರಿಗೆ ಇವತ್ತು ಸತ್ಯ ಅಂತಕ್ಕಂಥದ್ದು ಇವತ್ತು ಗ್ರಹಿಸ್ಕೊಳ್ಳಿಕ್ಕಾಗ್ತಾಯಿಲ್ಲ. ಅನೇಕರು ಸುಳ್ಳು ಬೋಧನೆಗಳ ಕಡೆಗೆ ಇವತ್ತು ಜಾರ್ತಾ ಇದ್ದಾರೆ. ಕರ್ತನೆ, ಅನೇಕರಲ್ಲಿ ಸತ್ಯ ಅಂತಕ್ಕಂಥದ್ದಿಲ್ಲಪ್ಪ ದೇವರೇ ಹೌದು ಸ್ವಾಮಿ. ಎಸ್ಸಯ್ಯ, ನಿನ್ನ ಮನೆಯಲ್ಲಿ ಬಂದಿರುವಂಥ ನನಗೆ, ಚರ್ಚ್ ಪ್ರೇಯರ್ಗೆ ಬಂದಿರುವಂಥ ನನಗೆ ಕರ್ತನೆ ಅಮೂಲ್ಯವಾದಂಥ ಸಂಗತಿಗಳನ್ನು ತಿಳಿಸಿದ್ರಿ. ಕರ್ತನೆ, ಇವತ್ತು ಸುಳ್ಳಿನ ಕಡೆಗೆ, ಅಸತ್ಯದ ಕಡೆಗೆ ಅಪ್ಪ ನಿನ್ನ ಮಕ್ಕಳು ಎಷ್ಟೋ ಜನರು ವಾಲಿ ಹೋಗ್ತಾ ಇದ್ದಾರಪ್ಪ. ಆದರೆ ಕರ್ತನೆ ಹೌದು ಸ್ವಾಮಿ, ಸತ್ಯವು ಅವರನ್ನು ಬಿಡುಗಡೆ ಮಾಡಬೇಕಪ್ಪ. ಆದರೆ ಸತ್ಯವು ಅವರನ್ನು ಬಿಡುಗಡೆ ಮಾಡದೆ ಹೋದರೆ ಅಸತ್ಯದಲ್ಲಿ ಅವರು ನಾಶವಾಗಿ ಹೋಗ್ತಾರಪ್ಪ. ಆದರೆ ಅಸತ್ಯವನ್ನು ನಂಬಿಸಿ, ಅಸತ್ಯವನ್ನು ಹಿಂಬಾಲಿಸಿ ದೇವರೇ ಅಸತ್ಯದಲ್ಲಿ ಅವರು ನಾಶವಾಗಿ ಹೋಗ್ತಾರೆ ಅಪ್ಪ. ಹೌದು ಸ್ವಾಮಿ, ಅವರು ಕಣ್ಣುಗಳನ್ನು ತೆರೀರಪ್ಪ. ಆದರೆ ಸತ್ಯವನ್ನು ಗ್ರಹಿಸಿಕೊಳ್ಳುವಂತೆ ಯಾವ ರೀತಿ ಎಫ್ಒಪ್ರದಿತನು ಸತ್ಯವನ್ನು ಗ್ರಹಿಸಿಕೊಳ್ಳುವುದು ಮಾತ್ರವಲ್ಲದೆ ಸತ್ಯವನ್ನೇ ತನ್ನ ಪ್ರಜೆಗಳಿಗೆ, ತನ್ನ ಸಂಬಂಧಿಕರಿಗೆ, ತನ್ನ ಜನರಿಗೆ ಸತ್ಯವನ್ನು ಯಾವ ರೀತಿ ಬಿತ್ತಿದನೋ ದೇವ ಹೌದು ಸ್ವಾಮಿ, ನಾನು ನನ್ನ ಕುಟುಂಬದಲ್ಲಿ, ನನ್ನ ಸಭೆಯಲ್ಲಿ ದೇವ ಸತ್ಯವನ್ನು ಬಿತ್ತೋರು ನಾವು ಆಗಬೇಕಪ್ಪ. ಆದರೆ ದೇವರೇ, ಆ ರೀತಿಗೆ ನಮ್ಮನ್ನು ಸಿದ್ಧಪಡಿಸು. ದೇವರೇ, ಎಫಪ್ರದಿತನ ಮೂಲಕವಾಗಿ ನಮ್ಮ ಜೊತೆ ಮಾತಾಡ್ತಾ ಬಂದಿದ್ರಿ. ನಿನ್ನ ನೀನು ಸ್ವರಕ್ತ ಸುರಿಸಿಕೊಂಡಂಥ ಸಭೆ ಅದು ಆರೋಗ್ಯಕರವಾಗಿರಬೇಕಪ್ಪ ಅಂತಂದರೆ ಎಲ್ಲ ಲಕ್ಷಣಗಳು ನಮ್ಮಲ್ಲಿರಬೇಕಪ್ಪ ದೇವರೇ. ದೇವ, ಅದಕ್ಕೋಸ್ಕರಾಗಿ ದೇವರೇ, ನಿನ್ನ ಸನ್ನಿಧಿಯಲ್ಲಿ ಬಂದು ಇವತ್ತು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅಯ್ಯ, ನಮ್ಮ ಪ್ರಾರ್ಥನೆಯನ್ನು ಕೇಳು ಎಂಬುದಾಗಿ ನಾವು ಈ ನಾಲ್ಕು ವಿಷಯಗಳಿಗಾಗಿ, ಈ ಅಮೂಲ್ಯವಾದಂಥ ನಾಲ್ಕು ವಿಷಯಗಳು ಎಫಪ್ರದಿತನಲ್ಲಿ ಈ ಲಕ್ಷಣಗಳು ಯಾವ ರೀತಿಗಿದ್ದೋ ಅಂಥ ಲಕ್ಷಣಗಳು ನನ್ನಲ್ಲಿ, ನನ್ನ ಕುಟುಂಬದಲ್ಲಿ, ದೇವರೇ ನಮ್ಮ ಸಭೆಯಲ್ಲಿ, ಕೇವಲ ಸಭೆಯಲ್ಲಿ ಮಾತ್ರವಲ್ಲ, ಸಾರ್ವತ್ರಿಕ ಸಂಘದಲ್ಲಿರುವಂಥ ಪ್ರತಿಯೊಬ್ಬ ಕ್ರೈಸ್ತನಲ್ಲಿ, ಕ್ರೈಸ್ತ ಕುಟುಂಬದಲ್ಲಿ ಈ ನಾಲ್ಕು ಸ್ವಭಾವಗಳು ಬರಲಪ್ಪ ದೇವರೇ ಅಂತೇಳಿ. ಬನ್ನಿ ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವು ಸ್ವಲ್ಪ ಹೊತ್ತು ನಮ್ಮ ಮೊಣಕಾಲೂರು ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ಈ ನಾಲ್ಕು ವಿಷಯಗಳಿಗೋಸ್ಕರ ನಾವು ಪ್ರಾರ್ಥನೆ ಮಾಡೋಣ. ವ್ಯರ್ಥವಾದಂಥ ಸಂಗತಿಗಳನ್ನು ನಾವು ಪಕ್ಕಕ್ಕಿಟ್ಟು, ನಾವು ವ್ಯರ್ಥವಾದಂಥ ವಿಷಯಗಳನ್ನು ಪಕ್ಕಕ್ಕಿಟ್ಟು, ದೇವರು ದೇವರ ಮನೆಗೆ ಬಂದಿರುವಂಥ ಸಂದರ್ಭದಲ್ಲಿ ಕೊಟ್ಟಂಥ ಅಮೂಲ್ಯವಾದಂಥ ಈ ಶ್ರೇಷ್ಠವಾದಂಥ ನಾಲ್ಕು ವಿಷಯಗಳು ನಾವು ಎತ್ತಿಡಿದು, ದೇವರ ವಾಕ್ಯವನ್ನು ಎತ್ತಿಡಿದು ಈ ಸಮಯದಲ್ಲಿ ನಾವು ಸ್ವಲ್ಪ ದೇವರ ಸನ್ನಿಧಿಯಲ್ಲಿ ಒಬ್ಬರಾದ ನಂತರ ಒಬ್ಬರು ಪ್ರಾರ್ಥನೆ ಮಾಡೋಣ. ಆತ್ಮ ಪ್ರೇರಣೆ ಆದಂಥವ್ರು, ಎಸ್, ಈ ವಾಕ್ಯ ಸತ್ಯವಾದಂಥ ಮಾತು, ನಿಜವಾದಂಥ ಮಾತು. ದೇವರ ಮನೆಗೆ ಬಂದಿರುವಂಥ ನನಗೆ ದೇವರು ಆರೋಗ್ಯಕರವಾದಂಥ ಸಭೆಯಲ್ಲಿ ಎಂಥ ಸಾಧನೆಗಳಿರಬೇಕೆಂಬುದಾಗಿ ದೇವರು ಇವತ್ತು ನನ್ನ ಜೊತೆ ಮಾತಾಡಿದ್ದೇನೆಂಬುದಾಗಿ ನಿಮ್ಮ ಹೃದಯಕ್ಕೆ ಒಂದೊಳೆ ಅನಿಸಿದಾದರೆ ಸುಮ್ಮನೆ ಕೂತ್ಕೊಳ್ಬೇಡ್ರಿ, ಸುಮ್ಮನೆ ಮೌನವಾಗಿ ಕೂತ್ಕೊಳ್ಬೇಡ್ರಿ. ಯಾಕೆಂದರೆ ನೀವು ಇಷ್ಟೇ ಜನ ಬಂದಿದ್ದೀರಂದರೆ, ನಾವು ಸ್ವಲ್ಪ ಜನನಿದ್ದೀವಪ್ಪ ಅಂತಂದರೆ ದೇವರು ನಮ್ಮನ್ನೇ ಪ್ರೇರೇಪಿಸಿ, ನಮ್ಮನ್ನೇ ಹುರಿದುಂಬಿಸಿ, ನಮ್ಮ ಮೂಲಕವಾಗಿ ಆತನ ಕಾರ್ಯ ಮಾಡಬೇಕೆಂಬುದಾಗಿ ಆತನು ತನ್ನ ಹೃದಯ ಭಾರವನ್ನು ನಮ್ಮ ಎದುರಿಗೆ ಹಂಚಿಕೊಂಡಿರುವಂಥ ಸಂದರ್ಭದಲ್ಲಿ ಬನ್ನಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಒಬ್ಬರಾದ ನಂತರ ಒಬ್ಬರು ನಾವು ಪ್ರಾರ್ಥನೆ ಹೋಗೋಣ. ಸ್ವಲ್ಪ ಹೊತ್ತು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಭಾಗವನ್ನು ನಿಮ್ಮ ಆತ್ಮೀಯ ಲಾಭಕ್ಕಾಗಿ ಪ್ರಯೋಜನ ತರಲಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.
ಪರಿಶುದ್ಧನೊಬ್ಬ ಇದ್ರಂತ.